ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಹೊಸ ಸುಭಾಷಿತಗಳು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಪೂರ್ತಿ ನೋಡಿ. ಪರಸ್ಪರ ಅರ್ಥ ಮಾಡಿಕೊಳ್ಳುವ ಸಂಬಂಧದಲ್ಲಿ ಮನಸ್ಸು ಹೆಚ್ಚು ಮಾತಾಡುವುದಿಲ್ಲ, ಹೃದಯ ಹೆಚ್ಚು ಮಾತಾಡುತ್ತದೆ. In a relationship built on understanding, words are few, but heart speaks more. ಭಿನ್ನಾಭಿಪ್ರಾಯಗಳನ್ನು ಒಪ್ಪಿಕೊಳ್ಳುವುದೇ ಪರಸ್ಪರನ ಅರ್ಥ ಮಾಡಿಕೊಳ್ಳುವುದರ ಪ್ರಥಮ ಹೆಜ್ಜೆ. Accepting each other's differences is the step of mutual understanding. ನಿಜವಾದ ಪ್ರೀತಿ ಎಂದರೆ ಒಬ್ಬರ ಮಾತನ್ನು ಕೇಳುವುದಲ್ಲ, ಒಬ್ಬರ ಹೃದಯವನ್ನು ಅರ್ಥ ಮಾಡಿಕೊಳ್ಳುವುದು. True love is not hearing words, but understanding heart. ಪ್ರೀತಿ ಉಳಿಯಲು ಅಗತ್ಯವಾದದ್ದು ನಂಬಿಕೆ ಮಾತ್ರವಲ್ಲ, ಅರ್ಥ ಮಾಡಿಕೊಳ್ಳುವ ಶಕ್ತಿ ಕೂಡ. Love survives not just on trust, but on deep understanding. ಒಬ್ಬರ ದುಃಖವನ್ನು ಇನ್ನೊಬ್ಬರು ತಮ್ಮದಾಗಿ ಭಾವಿಸಿದರೆ ಅದು ಅಳಿಯದ ಸಂಬಂಧವಾಗುತ್ತದೆ. When one who feels the other's pain as their own, the bond becomes unbreakable. ಪ್ರೀತಿಯ ತೀವ್ರತೆಗಿಂತಲೂ ಪರಸ್ಪರ ಅರ್ಥ ಮಾಡಿಕೊಳ್ಳುವ ಶಕ್ತಿ ಮುಖ್ಯ. More than passion, the power to understand each other truly matters. ಪರಸ್ಪರ ಅರ್ಥ ಮಾಡಿಕೊಳ್ಳುವುದು ಪ್ರತಿ ವಿವಾದದ ಅಂತ್ಯ ಮತ್ತು ಪ್ರತಿ ಸಂತೋಷದ ಆರಂಭ. Mutual understanding ends every conflicts and begins every joy. ಒಬ್ಬರ ಮೌನ ಹಾಗೂ ಮನಸ್ಸನ್ನು ಇನ್ನೊಬ್ಬರು ಓದಬಲ್ಲರಾದರೆ ಅದೇ ನಿಜವಾದ ಸಂಬಂಧ. When silence speaks and the other listens, that's a real relationship. ಪ್ರೀತಿ ಕೇವಲ ಭಾವನೆ ಅಲ್ಲ, ಅದು ಅರ್ಥ ಮಾಡಿಕೊಳ್ಳುವ ಕಲೆಯಾಗಿದೆ. Love is not just emotion, it's the art of understanding.
ಪರಸ್ಪರ ಭಾವನೆಗಳನ್ನು ಗೌರವಿಸುವುದು ಪ್ರೀತಿಗಿಂತಲೂ ಶ್ರೇಷ್ಠ. Respecting each other's feelings greater than love itself. ಪರಸ್ಪರ ಅರ್ಥ ಮಾಡಿಕೊಳ್ಳುವ ದಂಪತಿ ಯಾವ ಸಂಕಷ್ಟವನ್ನು ಸುಲಭವಾಗಿ ಎದುರಿಸಬಲ್ಲರು. Couple who understand each other can face any challenges easily. ಮೌನದಲ್ಲೂ ಪರಸ್ಪರರನ್ನು ಅರಿತುಕೊಳ್ಳುವುದು ನಿಜವಾದ ಪ್ರೀತಿ ಮತ್ತು ಆತ್ಮೀಯತೆ. Understanding each other even in silence is true intimacy. ಒಬ್ಬರ ದೋಷ ಹುಡುಕುವ ಬದಲು ಅವರ ಮನಸ್ಸನ್ನು ಓದಿ ನೋಡುವುದು ಬಲವಾದ ಸಂಬಂಧದ ಗುಟ್ಟು. Reading your partner's heart instead of judging their faults builds a stronger bond.
ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.